ಇದೀಗ ದರ್ಶನ್ ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಇನ್ನೊಂದು 3 ದಿನ ಏನೋ ಇರುತ್ತೆ, ಈಗ ವಿಚಾರಣೆ ನಡೀತಾ ಇದೆ. What next, ಏನಾಗುತ್ತೆ ಅಂತ ಕೋರ್ಟಲ್ಲಿ ಏನೇನು ಪ್ರೊಸೆಸ್ಗಳಾಗುತ್ತೆ?
ಇವಾಗ ಒಂದು ವ್ಯಕ್ತಿ ಅರೆಸ್ಟ್ ಆದ ತಕ್ಷಣನೇ 24 ಗಂಟೆ ಒಳಗಡೆ ಆತನ ಮ್ಯಾಜಿಸ್ಟ್ರೇಟ್ ಮುಂದೆ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಕರೆಕ್ಟು.
ಮೊದಲು ನಮ್ಮ ಸಾಹೇಬ್ರು ಅವರೆಲ್ಲ ಕೆಲಸ ಮಾಡ್ಬೇಕಂದಾಗ ಡೆಲ್ಲಿಯಿಂದ ಕರ್ಕೊಂಡ್ಬರ್ತಿದ್ರು.
ಹ್ಮ್
ಆಗ ಡೆಲ್ಲಿಯಿಂದ ಕರ್ಕೊಂಡ್ಬರ್ಬೇಕಂದ್ರೆ 3 ದಿನ ಆಗ್ತಿತ್ತು. ಅವಾಗ ಏನ್ ಮಾಡ್ತಿದ್ರು ಅಂದ್ರೆ ಸ್ಥಳೀಯ ಮ್ಯಾಜಿಸ್ಟ್ರೇಟ್ ಮುಂದೆನೇ ಪ್ರೊಡ್ಯೂಸ್ ಮಾಡ್ಬಿಡ್ತಿದ್ರು.
ಹ್ಮ್
ಅಲ್ಲಿ ಅರೆಸ್ಟ್ ಮಾಡಿದಾಗಲೇ ನಾವು ಈ ಥರ ಮಾಡಿದೀವಿ ಅಂತ ಅಂದ್ರೆ 24 ಗಂಟೆ ಅಲ್ಲಿ ಕಂಪ್ಲೈನ್ಸ್ ಮಾಡ್ಬಿಡ್ತಿದ್ರು.
ಹ್ಮ್ ಹ್ಮ್
ಇಲ್ಲಿ ಮಾಡ್ಕೊಂಬಂದಾಗ ರಿಮ್ಯಾಂಡ್ ಅಪ್ಲಿಕೇಶನ್ ಅಂತ ಮಾಡ್ತಾರೆ ಮೆಡಿಕಲ್ ಟೆಸ್ಟ್ ಆದ್ಮೇಲೆ.
ಹ್ಮ್
14 ದಿನಕ್ಕಿಂತ ಜಾಸ್ತಿ ಪೊಲೀಸ್ ಕಸ್ಟಡಿ ಕೊಡೋಂಗಿಲ್ಲ, ಅದು ಕಾನೂನು ಪ್ರಕಾರ.
ಹಾಂ ಹಾಂ
ಸೊ ಅದು ಆರ್ಗ್ಯುಮೆಂಟ್ ಆಗುತ್ತೆ. 14 ದಿನಕ್ಕಿಂತ ನನಗೆ ಕಸ್ಟಡಿ ಬೇಕಿತ್ತ, ಇನ್ವೆಸ್ಟಿಗೇಷನ್ ಮಾಡಬೇಕು, FSL ಮಾಡಬೇಕು ಅಂತ ಹೇಳಿ ಪೊಲೀಸರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಮುಖಾಂತರ ಆರ್ಗ್ಯುಮೆಂಟ್ನ ಮಾಡ್ತಾರೆ.
ಹ್ಮ್
ಇವ್ರ ಪರ ವಕೀಲರು ಏನು ಹೇಳ್ತಾರೆ, 14 ದಿನ ಬೇಕಾಗಿಲ್ಲ ಪೊಲೀಸ್ ಕಸ್ಟಡಿಗೆ, ಇನ್ವೆಸ್ಟಿಗೇಷನ್ ಈಗಾಗಲೇ ಮುಗ್ದಿದೆ, ಈತ ಇನ್ನೋಸೆಂಟ್ ಇದ್ದಾನೆ, ಬಿಟ್ಬಿಡ್ಬೋದು, ಬೇಲ್ ಕೊಡ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಇದು this is a procedure.
Process.
So ultimate ಆಗಿ ಏನಾಗುತ್ತೆ, 6 ದಿನದಿಂದ 7 ದಿನ ಕಸ್ಟಡಿಯನ್ನು ಕೊಡ್ತಾರೆ. ಅದಾದ್ಮೇಲೆ 7 ದಿನ ಆದ್ಮೇಲೆ ಇವಾಗ 6 ದಿನ ಕೊಟ್ಟಿದ್ದಾರೆ, ತಿರ್ಗಾ ಕರ್ಕೊಂಡು ತಿರ್ಗಾ ಕರ್ಕೊಂಡ್ ಬರ್ಬೋದು. ಬಟ್ ಇವೆಲ್ಲವೂ 14 ದಿನದ ಒಳಗಡೆ ಇರಬೇಕು, ಸಫಿಷಿಯಂಟ್ ರೀಸನ್ ಕೂಡ ಇರಬೇಕು.
ಓ ಹ್ಮ್ ಹ್ಮ್
ಇವಾಗ ನನ್ನ ಪ್ರಕಾರ ಮೋಸ್ಟ್ಲಿ ಪೊಲೀಸ್ ಆರ್ಗ್ಯುಮೆಂಟ್ ಮಾಡ್ತಾರೆ ಅಂದ್ರೆ, ಅಲ್ಲಿ 144 ಸೆಕ್ಷನ್ ಜಾರಿ ಮಾಡಿದೀವಿ, ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಇದು ಫ್ಯಾನ್ಸ್ಗಳು ಬಿಡ್ಲಿಲ್ಲ, ಅನಾನುಕೂಲ ಆಗಿದ್ದಾವೆ, ಸೊ ಹಾಗಾಗಿ ನಾನು ಇನ್ನೊಂದೆರಡು ದಿನ 3 ದಿನ ಬೇಕು ಅಂತ ಹೇಳಿದ್ದಾರೆ.
ಹ್ಮ್ ಅನಾನುಕೂಲ ಆಗ್ತಾ ಇದೆ. ಹ್ಮ್
ಯಾಕೆ ಅಂದ್ರೆ ಇವತ್ತು ಇನ್ನೊಬ್ರು ಹೊಸದಾಗಿ ಆ ಇನ್ಚಾರ್ಜ್ನ ತಗೊಂಡಿದ್ದಾರೆ ಕೇಸ್ನ.
ಹೌದು ಹೌದು ಹೌದು
ಆಮೇಲೆ ಇದು ನಾನು ಒಂದು ಕಲ್ಪನೆಯನ್ನ ಚೇಂಜ್ ಮಾಡ್ತೀನಿ, ಪೊಲೀಸ್ ಇದ್ರಲ್ಲಿ ತಪ್ಪು ಮಾಡ್ತಿಲ್ಲ. ಎಲೆಕ್ಷನ್ ಪರ್ಪಸ್ಗೋಸ್ಕರ ಟ್ರಾನ್ಸ್ಫರ್ ಆಗಿದ್ರು, ಕೋಡ್ ಆಫ್ ಕಂಡಕ್ಟ್ಗೋಸ್ಕರ
ಹೌದು. ಈ ಚೆನ್ನಮ್ಮನ ಅಣೆಕಟ್ಟು ಆ ಪೊಲೀಸ್ ಸ್ಟೇಷನ್ನಿಂದ ಅಲ್ಲಿಗೆ ಅವರು ಹೋಗಿದ್ರು, ವಾಪಸ್ ಮತ್ತೆ ಬಂದಿದ್ರು.
ಅಲ್ಲಿ ಹೋಗಿದ್ರು ಅವರು. ಇವತ್ತು ನಿನ್ನೆ ಆರ್ಡರ್ ಆಗಿದೆ, ಹಾಗಾಗಿ ಅವರೆಲ್ಲ ವಾಪಸ್ ಬರ್ತಾ ಇದ್ದಾರೆ ಅವರ ಸ್ಥಳೀಯಕ್ಕೆ.
ಹೌದು ಹೌದು, ವಾಪಸ್ ಬಂದಿದ್ರು.
ಹಾಗಾಗಿ ಇದೇನು ಸರ್ಕಾರದ ಟ್ರಾನ್ಸ್ಫರ್ ಮಾಡೋಂಥದ್ದೇನಿಲ್ಲ. ಬೆಳಗ್ಗೆ ಅದು ಸ್ವಲ್ಪ ಕನ್ಫ್ಯೂಷನ್ ಆಯಿತು.
ಕನ್ಫ್ಯೂಷನ್.
ಸೊ ಈಗ ಈ ಹೊಸಬ್ರು ಬಂದಿರೋದ್ರಿಂದ ಇನ್ನೊಂದೆರಡು ದಿನ ಇನ್ವೆಸ್ಟಿಗೇಷನ್ ಇಂದ ತಗೊಳ್ಬೇಕಾಗತ್ತೆ.
ಹಾಂ,
ತಗೊಂಡಾದ್ಮೇಲೆ ಕರ್ಕೊಂಡೋಗಿ ಅವ್ರನ್ನ ಜೈಲಿಗೆ ಬಿಡ್ತಾರೆ.
ಓಕೆ.
ಈ ಜೈಲಲ್ಲಿ ಬಿಟ್ಟು 3 ತಿಂಗಳು ಒಳಗಡೆ ಪೊಲೀಸರೇನಾದ್ರೂ ಅಂತಿಮ ವರದಿ ಅಂದ್ರೆ ಚಾರ್ಜ್ ಶೀಟ್ ಹಾಕಿಲ್ಲ ಅಂದ್ರೆ ಅವ್ರಿಗೆ ಡಿಫಾಲ್ಟ್ ಬೇಲ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಬೇಲಾಗ.
ಬೇಲ್ ಆಗ್ಬಿಡುತ್ತೆ, ಡಿಫಾಲ್ಟ್ ಬೇಲ್ ಕೊಟ್ಬಿಡ್ಬೇಕು.
ಓಕೆ.
90 ದಿನದ ಒಳಗಡೆ ಅವರು ಚಾರ್ಜ್ ಶೀಟ್ ಹಾಕ್ಲೇಬೇಕು. ಸೊ ಅದ್ರೊಳಗಡೆ ಇವರು ಇಷ್ಟು ದಿನ ಏನು ಇನ್ವೆಸ್ಟಿಗೇಷನ್ ಮಾಡಿದಾರೋ ಈ ವರದಿಗಳನ್ನೆಲ್ಲ ತಗೊಂಡು, FSL ಇಂದ ತಗೊಂಡು, ಮಾಜರು ಇವೆಲ್ಲವನ್ನು ತಗೊಂಡು ಎಲ್ಲವನ್ನು ಅಂತಿಮ ಅಂತ ಮಾಡಿ ಪೇಪರ್ ವರ್ಕ್ಸ್ ಮಾಡಿ ಕೋರ್ಟಿಗೆ ಇದು ಚಾರ್ಜ್ ಶೀಟ್ ಅಂತ ಫೈಲ್ ಮಾಡ್ತಾರೆ.
ಹ್ಞೂ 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 ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬೇಕು. ಕರೆಕ್ಟ್.
ಸೊ ಇದಾದ್ಮೇಲೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರು, ಇದು ಸುಮೋಟೋ ಕೇಸ್, ಯಾರೋ ಒಬ್ಬ ಇಂಟಿಮೇಷನ್ ಮಾಡಿದ್ರು, ಎಲ್ರಿಗೂ ಕೂಡ ಸಮನ್ಸ್ ಹೋಗುತ್ತೆ.
ಹ್ಞೂ ಅನಾಮಧೇಯ ಒಟ್ಟಿಗೆ. ಹಾಂ
ಸಮನ್ಸ್ ಬಂದಾಗ ಸಾಕ್ಷಿಗಳು ಕೋರ್ಟಿಗೆ ಬರ್ತಾರೆ, ಅಲ್ಲಿ ವಾದ ವಿವಾದಗಳಾಗುತ್ತೆ, ಆಮೇಲೆ ಇದು ಕನ್ಕ್ಲೂಷನ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಫ್ಯೂ ಡೇಸ್ ಅಂತ ಯಾರೋ ಒಬ್ರು ಪಾಪ ಹೇಳ್ತಾ ಇದ್ರು ನಮ್ಮ ಫಿಲಿಂ ಇಂಡಸ್ಟ್ರಿ ಅವರು, not 2 days, it's a few days.
ಹ್ಞೂ ಹಾಂ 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 few days, few days, few days.
ಅಲ್ಲಿವರೆಗೂ ಇವ್ರನ್ನ ಚಿತ್ರರಂಗದಲ್ಲಿ ನಾಯಕನಾಗಿ ಇಟ್ಕೋಬಹುದು ಅಂತ ಅವ್ರು ಹೇಳಿದ್ದಾರೆ.
Okay, ಬರ್ತೀನಿ ನಾಗರಾಜ್ ಅವ್ರು.
sir
ನಾವು ಬಹುತೇಕ ಪ್ರಕರಣಗಳು ನೀವು ಆವಾಗಲೇ ಮಾತನಾಡೋ ಸಂದರ್ಭದಲ್ಲಿ ಈ ಯಾವುದೋ ಒಂದು ಕೊಲೆ ಮಾಡಿದಂಥ ವ್ಯಕ್ತಿ ನಾನು ಕೊಲೆ ಮಾಡಿಲ್ಲ ಅಂತ ಅನ್ನೋ ಕಾರಣಕ್ಕಾಗಿಯೇ ಬಳಸಿದ ಆಯುಧಗಳನ್ನು, ಇರುವಂಥ ಸಾಕ್ಷ್ಯಗಳನ್ನು ನಾಶ ಮಾಡಿ ತಪ್ಪಿಸಿಕೊಳ್ಳೋ ಪ್ರಯತ್ನ ಮಾಡ್ತಾನೆ. ಬಟ್ ಈ ಕೇಸಲ್ಲಿ ಆ ಘಟನೆಯಾಗಿ ಒಂದು ದಿನನೋ ಅಥವಾ ಮಾರನೇ ದಿನನೋ ಆ 3 ಜನ ಆರೋಪಿಗಳು ಬಂದು ಇಲ್ಲ ಹಣಕಾಸಿನ ವ್ಯವಹಾರಕ್ಕಾಗಿದೆ ಅಂತ ಹೇಳೋ ಪ್ರಯತ್ನ ಮಾಡ್ತಾರೆ.
ಮೊದಲೇ ಅವರು ಮುಚ್ಚಾಕ್ಲಿಕ್ಕೆ ನೋಡಿದ್ದಾರೆ, ಬಾಡಿನ ತೊಗೊಂಡೋಗಿ ಒಂದು ಎಸ್ದಿದ್ದಾರೆ.
ಹ್ಮ್ ಎಸ್ದಿದ್ದಾರೆ.
ಡಿಸ್ಪೋಸ್.
ಸೊ 201 ಬಂತು, ಏನು ಡಿಸ್ಟ್ರಾಯಿಂಗ್ the evidence.
ಹ್ಮ್ ಹ್ಮ್ Hmm
ಆಮೇಲೆ ಕೊಲೆ ಅಂತ ಅವರು ಏನೋ ಲಕ್ಕಿಲಿ ಪೊಲೀಸ್ನವರು ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡಿದ್ದಾರೆ, ಅವರಿಗೆ ಶಬಾಷ್ ಹೇಳಬೇಕು.
ಹ್ಮ್ ಹ್ಮ್
ಆ ಮಾಡಿದ್ರಿಂದ ಕೂಡಲೇ ಕ್ರಮ ಜರುಗಿಸಿರೋದ್ರಿಂದ ಕೊಲೆ ಪ್ರಕರಣ ದಾಖಲಾಯಿತು.
ಹ್ಮ್ ಹ್ಮ್
ಕೊಲೆ ಪ್ರಕರಣ ದಾಖಲಾದ ಮೇಲೆ ಎಲ್ಲ ಆಫೀಸರ್ಸು, ಸೀನಿಯರ್ ಆಫೀಸರ್ಸು ಗಮನಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ಅವರು ಕೂಡ ವಿಸಿಟ್ ಮಾಡ್ತಾರೆ. ಒಬ್ಬೊಬ್ಬರು ತಮ್ಮದೇ ಆದಂಥ ಒಂದು ಗೈಡೆನ್ಸ್ ಅವರಿಗೆ ಕೊಡ್ತಾರೆ ತನಿಖಾಧಿಕಾರಿಗೆ.
ಹ್ಮ್
ಅವರು ಫಾಲೋ ಮಾಡಲೇಬೇಕು.
ಹ್ಮ್
ನಾನು ಹೇಳಿದಾಗೆ ನೀವು ಸ್ಥಳ ಪರಿಶೀಲನೆ ಮಾಡಬೇಕು, ಬಾಡಿ ಎಕ್ಸಾಮಿನ್ ಮಾಡಬೇಕು.
ಹೌದು
ಆ ಬಾಡಿ ಮೇಲೆ ಎಷ್ಟೊಂದು ಗಾಯಗಳಿದ್ದಾವೆ.
ಹೌದು.
ಗಾಯ ಹೊಸದಾಗಿದೆ, ಎಷ್ಟೋ ವರ್ಷ ಹಳೆ ಗಾಯ ಅಲ್ಲ ಅದು, ಹೊಸ ಗಾಯ.
ಹ್ಮ್ ಹೊಸ ಗಾಯ.
ಹೊಸ ಗಾಯ ಆಗಿರಬೇಕಾದ್ರೆ ಇದು ಕೊಲೆ ಅಂತಲೇ ತಗೊಂಡಿದ್ದಾರೆ ಅವರು, ಪಾಪ ಕರೆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಗಾಯ ಹೇಗಾಯಿತು? ಗಾಯ ಮಾಡಿ ಒಬ್ಬರನ್ನ ಸಾಯಿಸಬೇಕಾದ್ರೆ ಬಲವಾದ ಕಾರಣ ಇರಬೇಕು, ಹಿಂದೆ ಕೊಲೆ ಮಾಡಿದವನು ಇರಬೇಕು.
ಹ್ಮ್
ಅದು ಹತ್ತಿರದಲ್ಲಿ ನಿಮಗೆ ಫ್ರೆಶ್ ಆಗಿದ್ದರೆ ಬಾಡಿ ಈ ಸದ್ಯದಲ್ಲೇ ಮಾಡಿರಬೇಕು ಅಂತ ಆ ಪ್ರಕಾರ ಹುಡುಕಿ ಹೋಗಬೇಕು.
ಹ್ಮ್ ಹ್ಮ್.
ತನಿಖೆ ಆ ಥರ ಆಗುತ್ತೆ.